ಬಿಗ್ ಸ್ಕ್ರೀನ್ ಸ್ಟುಡಿಯೋ ಅಕಾಡೆಮಿಯಲ್ಲಿ ಮಲ್ಟಿಮೀಡಿಯಾ ಕೋರ್ಸ್ಗಳನ್ನು ಆನ್ಲೈನ್ ಮತ್ತು ಆಫ್ಲೈನ್ ಮೂಲಕ ಕಲಿಯಿರಿ. 100% ಉದ್ಯೋಗ ಮತ್ತು ಪ್ರಮಾಣಪತ್ರ ಪ್ರವೇಶ ಪ್ರಾರಂಭವಾಗಿದೆ. ಈಗಲೇ ಕರೆ ಮಾಡಿ.
ಇಟ್ಕೊಳ್ಳೋದು ಎಷ್ಟು ಒತ್ತಡ ಅಂತ ಅನ್ಸುತ್ತೆ?
ನನಗ ಒತ್ತಡ ಅಂತ ಕೆಲವು ಹೇಳಕ್ಕಾಗತ್ತೆ, ಕೆಲವು ಹೇಳಕ್ಕಾಗಲ್ಲ ಸರ್. ಒತ್ತಡ ಇದ್ದೇ ಇರತ್ತೆ, ಇನ್ನು ಯಾವುದೋ ಒಂಥರ ಒತ್ತಡ ಇದ್ದೇ ಇರತ್ತೆ. ಆದ್ರೂ ಕಂಟೆಂಟ್ ಚೆನ್ನಾಗಿ ಬರ್ಬೇಕಲ್ಲ ಸರ್. ಒತ್ತಡ ಇದೆ ಅಂತ ಹೇಳ್ಬಿಟ್ಟು ಹೆಂಗ ಹಂಗ್ ಬಿಡಕ್ಕಾಗಲ್ವಲ್ಲ. ಸೊ ಅದಕ್ಕೆ ಸ್ವಲ್ಪ ಟೈಮ್ ತಗೊಂಡು ಕ್ಲೀನ್ ಆಗಿ ಅದಂತ ನಮ್ದು CGನೇ ಸರ್, ಪಿಕ್ಚರ್ ಇರೋದೇ CG ಮೇಲೆ ನಿಂತ್ಕೊಂಡಿರೋದು. ಸ್ವಲ್ಪ ಇವಾಗ ಏನಾದ್ರು ಒಂದು ಚೂರಿದ್ರೆ ಏನು ಟ್ರೋಲ್ ಮಾಡ್ಬಿಡಲ್ವ ಸರ್. ಇವಾಗ ನಾವೇ ಇನ್ನೊಬ್ರು ನೋಡಿ ಏನಪ್ಪ CG ಅಂತೀವಿ, ಅಟ್ಲೀಸ್ಟ್ ಅದ್ರಲ್ಲಿ ನಾವು ಒಂದು 50-60% ಆದ್ರೂ ಚೆನ್ನಾಗಿ ಮಾಡ್ಬೇಕಲ್ವ. ಅದರಿಂದ ಸ್ವಲ್ಪ ಲೇಟ್ ಆಗ್ತಾ ಇದೆ ಸರ್.
ನಿಮ್ಗೆ
ಸರ್, ಈ ಒತ್ತಡ ಪರವಾಗಿಲ್ಲ ಸರ್, ಈ ಒತ್ತಡ ಎಷ್ಟಾದ್ರೂ ತಡ್ಕೊಬೋದು. ಸಿನಿಮಾ ರಿಲೀಸ್ ಆದ್ಮೇಲೆ ಚೆನ್ನಾಗಿಲ್ಲ ಅಂತ ಏನಾದ್ರೂ ನಮಗೆ ಕಂಪ್ಲೇಂಟ್ ಬರುತ್ತಲ್ಲ, ಆ ಒತ್ತಡ ಲೈಫ್ ಲಾಂಗ್ ಉಳ್ಕೊಂಡ್ಬಿಡುತ್ತೆ. ಸೊ ಈ ಒತ್ತಡದ ಬಗ್ಗೆ ನನಗೆ ಅದು ಹೇಳಿದ್ನಲ್ಲ, ಪ್ರೊಡಕ್ಷನ್ ಸ್ಟ್ರಾಂಗ್ ಆಗಿರೋದ್ರಿಂದ ಬಟ್ ಬರೀ ದುಡ್ಡುಗೋಸ್ಕರ ಅಥವಾ ಇನ್ನೊಂದಕ್ಕೋಸ್ಕರ ಮಾಡ್ದೆ ಅನ್ನೋ ಪ್ಯಾಷನಲ್ಲಿ ಅವರು ನಿಂತಿರೋದ್ರಿಂದ ಅದು ನನಗೊಂದು ಸಪೋರ್ಟ್ ಆಗಿದೆ ಸರ್.
ರಮೇಶ್ ಸರ್, ನೀವು ಹೇಳಿದ್ರೆ ಜಾತಕ ಕೂಡ್ ಬಂತು ಅಂತ ಹೇಳಿ, ಡಿಸೆಂಬರ್ ಅಲ್ಲಿ ಬಂದ ಸಿನಿಮಾಗಳು ಕನ್ನಡದಲ್ಲಿ ಒಂದು ನಂಬಿಕೆ ಇದೆ, ಹಿಟ್ಟಾಗುತ್ತೆ ಅಂತ ಡಿಸೆಂಬರ್ ಇತ್ತು.
ಹಾಂ ಸರ್.
ಕಳೆದ ವರ್ಷ ಕೂಡ ಮ್ಯಾಕ್ಸ್ ಸಿನಿಮಾ ಬಂದಿತ್ತು, ದೊಡ್ಡ ಮಟ್ಟದಲ್ಲಿ ಹಿಟ್ ಆಯಿತು.
ಹಾಂ ಹಾಂ ಸರ್.
ಅದ್ರ ಮೇಲೆ ಏನಾದ್ರು ನಂಬಿಕೆ ಇಟ್ಕೊಂಡು ಆ
ಏ ಇಲ್ಲ, ಖಂಡಿತ ಇಲ್ಲ ಸರ್, ಆ ಥರ ಖಂಡಿತ ಇಲ್ಲ ಸರ್. ಇಲ್ಲ ಇಲ್ಲ ಇಲ್ಲ, ಆ ಥರ ಖಂಡಿತ ಇಲ್ಲ ಸರ್. ನಾವು ಏನಕ್ಕೆ ಒಂದು ತಿಂಗಳು ಬಫರ್ ಇಟ್ಕೊಂಡಿದ್ದೀವಿ ಅಂದ್ರೆ, ನಾವು ಅದು ಆಗಸ್ಟ್ 15 ಅಂತ ಹೇಳ್ಬಿಟ್ವಿ. ಈ CG ಅವ್ರು ನಂಬ್ಕೊಂಡ್ಬಿಟ್ಟು, ಸರ್ ನಿಮ್ಗೆ ಯಾಕೆ ಸರ್ ಆಗಸ್ಟ್ 15 ಅನೌನ್ಸ್ ಮಾಡ್ಬಿಡಿ ಸರ್ ಅಂತ ಅವರೇ ಪಕ್ಕದಲ್ಲೇ ಇದ್ರು ಅನೌನ್ಸ್ ಮಾಡಿದಾಗ. ಆಮೇಲೆ ನೋಡಿದ್ರೆ ಸರ್ ಇಲ್ಲ ಸರ್ ಕಾಂಪ್ಲಿಕೇಟ್ ಆಗಿದೆ, ಇದು ಏನೋ ಟೆಕ್ನಿಕಲ್ ಪ್ರಾಬ್ಲಮ್ ಸರ್ ಅಂತ ಹೇಳ್ತಾರೆ. ಮತ್ತೆ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ನಾವಂತ ಡಿಸೆಂಬರ್ ಅಲ್ಲಿ ಅಂತ ಹೇಳ್ಬಿಟ್ಟು ರಜೆಗಳಿದೆ ಅಂತ ಹೇಳ್ಬಿಟ್ಟು ಅವಾಗ ಡಿಸೈಡ್ ಮಾಡಿದ್ವಿ ಸರ್. ಬಟ್ ಅವತ್ತು ದಿನಾನೇ ಚೆನ್ನಾಗಿದೆ ಅಂತೆ ಸರ್, ಅದು ನಮ್ಗೆ ಚೆನ್ನಾಗಿದೆ ಅಂತ ಹೇಳಿದ್ರು ಸರ್.
ಅದೇ ಡೇಟ್ಗೆ ಸುದೀಪ್ ಅವ್ರ ಸಿನಿಮಾ ಅನೌನ್ಸ್ ಮಾಡಿದ್ದಾರೆ, ಸಿನಿಮಾ ರಿಲೀಸ್ ಮಾಡ್ತೀವಿ ಅಂತ. ಶೂಟಿಂಗ್ ಕೂಡ ಮೂರನೇ ಶೆಡ್ಯೂಲ್ ನಡೀತದೆ ಸರ್. ಹಾಗಾಗಿ ಹೇಗೆ ಅದು ಅಂತ ಹೇಳಿ
ಸರ್ ನನಗೆ ಗೊತ್ತಿಲ್ಲ ಸರ್, ಅದು ಖಂಡಿತ ಗೊತ್ತಿಲ್ಲ ಸರ್. ಅದು ಸುದೀಪ್ ಸಿನಿಮಾ ಆ ಡೇಟ್ಗೆ ನಾವು ಮಾಡ್ತಾ ಇರ್ಲಿಲ್ಲ ಸರ್, ಖಂಡಿತ ಮಾಡ್ತಾ ಇರ್ಲಿಲ್ಲ. ಎಲ್ಲ ಅದು ನಮ್ಮ ಕಂಡ ಪಿಕ್ಚರ್ ಅಲ್ವಾ ಸರ್, ನಮ್ಮ ಪಿಕ್ಚರ್ ಹೆಂಗೆ ಅವ್ರ ಪಿಕ್ಚರ್ ಹಂಗೆ ಅಲ್ಲ ಸರ್. ನನ್ಗೆ ಗೊತ್ತಿಲ್ಲ ಸರ್, ನಮ್ಗೆ ಈ ಡೇಟ್ ಕರೆಕ್ಟಾಗಿದೆ ಅಂತ ಹೇಳ್ಬಿಟ್ಟು ನಮ್ಗೆ ಇದಕ್ಕಂತ ನಾವು ಮಾಡ್ತಾ ಇದ್ದೀವಿ. ಸುದೀಪ್ ಪಿಕ್ಚರ್ ಇರೋದು ನನಗೆ ಗೊತ್ತಿಲ್ಲ ಸರ್. ಅವ್ರು ಅನೌನ್ಸ್ ಆಗಿ ಮಾಡಿದಿದ್ರೆ ನಾನು ಮಾಡ್ತಾ ಇರ್ಲಿಲ್ಲ ಸರ್. ಹೌದು ಸರ್,
ನಾವು ಸಿನಿಮಾ ಮುಹೂರ್ತ ದಿನನೇ ಅನೌನ್ಸ್ ಮಾಡ್ತೀವಿ ಸಿನಿಮಾ ಆ ಡೇಟ್ ಬರ್ತೀವಿ ಅಂತ. ಚೇಂಜ್ ಆಗ್ಬೋದು, ನನಗೆ ಗೊತ್ತಿಲ್ಲ ಸರ್ ಅದು ಹೇಗೆ.
ನನಗೆ ಗೊತ್ತಿಲ್ಲ ಸರ್. ನೀವು ಇವಾಗ ಹೇಳಿದ್ಮೇಲೆ ನನಗೆ ಗೊತ್ತಾಗಿದ್ದು ಸರ್.
ಇಲ್ಲ, ಭಾರ ಇಲ್ಲ ಮೇಡಮ್, ಜವಾಬ್ದಾರಿ ಜಾಸ್ತಿ. ಯಾಕಂದ್ರೆ ಇದು ಪ್ರತಿ ಸತಿನೂ ನೀವು ಹೇಳ್ದಂಗೆ ಏನ್ ಇರ್ಬೋದು ಸಿನಿಮಾಲಿ ಅಂದಾಗ ಅವರು ಅಷ್ಟು ನಾವೇ ಒಂದು ಆಡಿಯನ್ಸ್ ಆಗಿ ಕೆಲವು ಸಿನಿಮಾ ಹೋಗ್ತೀವಿ ತುಂಬಾ ಎಕ್ಸ್ಪೆಕ್ಟೇಷನ್ ಅಲ್ಲಿ. ಸೊ ಅದ್ರಲ್ಲಿ ಸಣ್ಣ ಸಣ್ಣ ಮಿಸ್ಟೇಕ್ಸ್ ಅಥವಾ ಏನಾಗಿದೆ ಬೇಜಾರಾಗ್ಬಿಡುತ್ತೆ. ಸೊ ಆ ಥರದ್ದು ಮಿಸ್ಟೇಕ್ ಆಗ್ಬಾರ್ದು ಅಂತ ನಾವು ಟೈಮ್ ತಗೊಂಡು ಕೆಲಸ ಮಾಡ್ತಾ ಇದೀವಿ ಅಷ್ಟೇ.
ಸರ್, ನೀವು ಮ್ಯೂಸಿಕ್ ಕೊಡ್ತೀರಲ್ವಾ? ಮ್ಯೂಸಿಕ್ ಕೊಟ್ಟಿದ್ದು ಲೇಟ್ ಆಗಿ ಯಾವುದಾದ್ರೂ ಸಿನಿಮಾ ಪೋಸ್ಟ್ಪೋನ್ ಆಗಿರೋದು ಇದೆಯಾ ಇಲ್ಲಿವರೆಗೂ ಅಂತ?
ಮೇಡಮ್, 20 ಇಯರ್ಸ್ ಆಗಿದೆ ನಾನು ಇಂಡಸ್ಟ್ರಿಗೆ ಬಂದು. ಆ ಥರ ಮ್ಯೂಸಿಕ್ ಇಂದ ಸಿನಿಮಾ ಲೇಟ್ ಆಗಿರೋದು ಯಾವುದು ಆಗಿಲ್ಲ ಸದ್ಯಕ್ಕೆ.
ಈಗ ಪುಷ್ಪ ಲೇಟ್ ಆಯಿತು ಅಂತಿದ್ರಲ್ಲ ಸರ್, ಪುಷ್ಪ 2 ಅಂದ್ರೆ ದೇವಿಶ್ರೀ ಪ್ರಸಾದ್ ಅವ್ರ ಸಂಗೀತ ಕೊಟ್ಟಿರೋದು ಲೇಟ್ ಆಗಿ ಸಿನಿಮಾ ರಿಲೀಸ್.
ಅದು ನನಗೆ ಗೊತ್ತಿಲ್ಲ ಮೇಡಮ್. ಇಲ್ಲ ಇಲ್ಲ, ಆ ಥರ
ಈ CG work ಅನ್ನೋದು ಯಾರ ಪೋರ್ಷನ್ಗೆ ಜಾಸ್ತಿ ಇದೆ ಸರ್? ಶಿವಣ್ಣನ, ರಾಜ್ ಬಿ ಶೆಟ್ಟಿನ?
ಎಲ್ಲ ತುಂಬ ಈವನ್ ಆಗಿದೆ ಮೇಡಮ್. ಇದರಲ್ಲಿ ಏನಂದ್ರೆ ಮೂರು ಜನಕ್ಕೂ ಆ ಸ್ಪೇಸ್ ಇದೆ. ಮೂರು ಜನ ಇದ್ದಾಗ್ಲೂ ಕ್ಯಾರೆಕ್ಟರ್ಸ್ಗೆ ಅದು ಈವನ್ ಆಗಿದೆ. ಸೊ ಇವ್ರಿಗೆ ಅಂತ ಮಾತ್ರ ಇಲ್ಲ, ಎಲ್ರದ್ದು ಕಾಂಪ್ಲಿಕೇಟೆಡ್ ಆಗಿದೆ. ಬಟ್
ಸರ್, ಈಗ CG work satisfaction ಇಲ್ಲ ಅಂತಿದ್ರೆ ಯಾವ ರೀಸನ್ ಮೇಲೆ ನಿಮ್ಗೆ, ಅಂದ್ರೆ ಸ್ಯಾಟಿಸ್ಫ್ಯಾಕ್ಷನ್ ಯಾವ ತರ, ಅಂದ್ರೆ ಯಾವ ಕಂಟೆಂಟ್ ಮೇಲೆ?
ಮೇಡಮ್, ಈಗ CG ಅಂತಂದ್ರೆ ಒಂದು ರಿಯಲ್ ಆಗಿ ಕಾಣ್ಬೇಕು, ರಿಯಲಿಸ್ಟಿಕ್ ಆಗಿರ್ಬೇಕಲ್ವ ಮ್ಯಾಕ್ಸಿಮಮ್. ಸೊ ರಿಯಲಿಸ್ಟಿಕ್ ಆಗಿ ಎಲ್ಲೆಲ್ಲಿ ನಮಗೆ ಅದು ಅನ್ನಿಸ್ತಾ ಇಲ್ಲ, ಅದೆಲ್ಲನೂ ರಿವರ್ಕ್ ಮಾಡಿಸ್ತಾನೆ ಇದೀವಿ. ಯಾಕಂದ್ರೆ ಈಗ ಚಿಕ್ಕ ಮಕ್ಕಳನ್ನು ಅವರು AI ಅಲ್ಲಿ ಮಾಡ್ಬಿಡ್ತಾರೆ, ಏನ್ ಬೇಕಾದ್ರೂ ಎಲ್ಲರ ಕೈಯಲ್ಲೂ ಇದೆ. ಸೊ ಆ ಜಡ್ಜ್ಮೆಂಟ್ ತುಂಬಾ ಈಸಿ ಆಗಿ ತಗೊಂತಾರೆ. ಆ ಮಿಸ್ಟೇಕ್ಸ್, ಚಿಕ್ಕ ಚಿಕ್ಕ ಮಿಸ್ಟೇಕ್ಸ್ ಆಗದೆ ಇರಲಿ ಅನ್ನೋದು ಟೈಮ್ ತಗೊಂತಾ ಇದೀವಿ.
ಒಂದೇ ಕಡೆ ಕೊಟ್ಟಿದ್ಯಾ ಅಥವಾ?
ಇಲ್ಲ ಇಲ್ಲ, ನಾಲ್ಕೈದು ಜಾಗದಲ್ಲಿ ಕೊಟ್ಟಿದ್ದೀವಿ ಮೇಡಮ್. ಬಟ್ ಮೇಜರ್ ಫಿಲಮಿನ ಮೇಜರ್ ಪೋರ್ಷನ್ ಮಾರ್ಸ್ ಕಂಪನಿ ಮಾಡ್ತಾ ಇದೆ, ಕೆನಡಾ.
ಸರ್, CG work ಅನ್ನೋದು ಕನ್ನಡದವ್ರಿಗೆ ಯಾಕೆ ಕಷ್ಟ ಆಗುತ್ತೆ ಅಂತ ಒಂದು ಪ್ರಶ್ನೆ. Because ಈಗ ತೆಲುಗುನಲ್ಲಿ ಹನುಮಾನ್ ಎಲ್ಲ ಮಾಡಿದಾರಲ್ಲ, ಅವ್ರದ್ದೇನು ದೊಡ್ಡ ಸ್ಟಾರ್ ಅಲ್ಲ, ದೊಡ್ಡ ನಿರ್ದೇಶಕನೂ ಅಲ್ಲ, ಆದರೆ ಅವ್ರದ್ದು CG work ಪರ್ಫೆಕ್ಟಾಗಿ ಬಂದಿತ್ತು. ಸೊ ಯಾಕೆ ಕನ್ನಡ ಸಿನಿಮಾಗಳಿಗೆ ಮಾತ್ರ ಈ ಥರ CG work ಕಷ್ಟ ಆಗುತ್ತೆ?
ಇಲ್ಲ ಮೇಡಮ್, ನೀವು ಎಲ್ಲ ಸಿನಿಮಾ ನನಗೆ ಗೊತ್ತಿಲ್ಲ ನೀವು ಕನ್ನಡದ ಮಾತ್ರ ಅಂತ ನೀವು ಹೇಳ್ತಾ ಇದ್ರೆ, ಬಟ್ ಇಲ್ಲ, ನಾನು ನೋಡಿದಾಗ ಈಗ ರೋಬೋಟು ಸಿನಿಮಾನು ಕೂಡ ಅದು 2-3 ವರ್ಷ ಮುಂದಕ್ಕೆ ಹೋಯ್ತು.
ಅಲ್ಲ, ಅವ್ರು ಈಸಿಯಾಗಿ ಮಾಡ್ಬೋದು.
ಅದೇ ರೀತಿ ದೊಡ್ಡ ದೊಡ್ಡ ಕಾಂಪ್ಲಿಕೇಶನ್ ಇರೋ CG ಸಿನಿಮಾಗಳು ಟೈಮ್ ತಗೊಳುತ್ತೆ ಮೇಡಮ್. ನಮ್ಮದು ಕನ್ನಡ ಸಿನಿಮಾದಲ್ಲಿ ನಾವು ನೋಡದಿರೋಂಥ ಒಂದು CG create ಮಾಡ್ತಾ ಇದೀವಿ, ಆದ್ರಿಂದ ನಮಗೆ ಟೈಮ್ ತಗೊಂಡೆ. ಈ ಸಣ್ಣ ಪುಟ್ಟದ CG ಆದರೆ ನೀವು ಹೇಳೋ ಥರ ಓಕೆ, ಬಟ್ ಸ್ವಲ್ಪ ಹ್ಯೂಜ್ ಆಗಿದೆ ಇದು.
ಸಿನಿಮಾ 90% CGನೇ ಇರುತ್ತೆ ಸರ್.
ಇಲ್ಲ, 40% CG ಇದೆ, ಬಟ್ ಅಷ್ಟು ತುಂಬ ಟೈಮ್, CG ಅನ್ನೋದೇ ತುಂಬ ಪ್ರೋಸೆಸ್ ಅಲ್ಲ madam, it takes lot of time.
Sir, ನಿಮ್ಮ ಪ್ರೊಡ್ಯೂಸರ್ ಬಗ್ಗೆ ಹೇಳೋದಾದ್ರೆ ತುಂಬಾ ಸಿಂಪಲ್ ಆಗಿ ಕಾಣಿಸ್ತಾರೆ, ತುಂಬಾ ಮುಗ್ಧರ ತರ ಕಾಣಿಸ್ತಾರೆ, ಬಟ್ ಸಿನಿಮಾದ ಬಗ್ಗೆ ತುಂಬಾ ಆಸಕ್ತಿ. ಹೇಗಿರ್ತಾರೆ ಸರ್ ಈ ಸಿನಿಮಾದ ಬಗ್ಗೆ? ಒಂಥರ ಮಗು ತರ ಅವ್ರು ನಾವು ಮಾತಾಡ್ಸುವಾಗ ಎಲ್ಲರೂ 45 45 ಅಂತ ಹೇಳೋದು ಕೇಳಕ್ಕೆ ನಮ್ಗೆ ಒಂಥರ ಹುಮ್ಮಸ್ಸು. ಹೇಗಿರ್ತಿ
ಅಲ್ಲಿ ನಾನು ಒಂದೇ ಮಾತು ಹೇಳಬೇಕಂದ್ರೆ, ಅವರು ಬರೀ ಪ್ರೊಡ್ಯೂಸರ್ ಅಲ್ಲ ಮೇಡಮ್, ಸಿನಿಮಾಗೆ ಅವರು ಟೆಕ್ನಿಷಿಯನ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಪ್ರತಿ ಡಿಪಾರ್ಟ್ಮೆಂಟ್ ಅವ್ರಿಗೆ ಗೊತ್ತಿದೆ, ನೀವು ಏನು ಹೇಳ್ತೀರಾ ಖಂಡಿತವಾಗ್ಲೂ ಅವರು ಮನಸ್ಸಿಂದ ಎಷ್ಟೇ ಮುಗ್ಧರಿದ್ರು ಕೆಲಸ ಅಂತ ಬಂದಾಗ ಅವ್ರಿಗೆಲ್ಲ ವಿಷಯನೂ ಗೊತ್ತಿದೆ, ಯಾವ್ಯಾವ ಕೆಲಸ ಹೆಂಗ್ ಹೆಂಗ್ ಮಾಡಬೇಕು, DI ಇಂದ ಹಿಡಿದು CG ವರೆಗೂ ಅವ್ರಿಗೆ ಅಪ್ಡೇಟ್ ಆಗಿದ್ದಾರೆ ಅವರು, ಅಪ್ಡೇಟೆಡ್ ಪ್ರೊಡ್ಯೂಸರ್ ಅವರು. <laughs>
ನೋಡಕ್ ಸಿಂಪಲ್.
ಖಂಡಿತ
ಸರ್, ಇದು CG ಮತ್ತೆ VFX shots ಎಲ್ಲ ನೀವು ರೈಟಿಂಗ್ ಸ್ಟೇಜಲ್ಲಿ ಇದ್ದಾಗಲೇ ಇನ್ಕಾರ್ಪೊರೇಟ್ ಮಾಡಿದ್ರ ಈಸಿ ಆಗಿರೋ?
ಹೌದೌದು ಸರ್. ಇಲ್ಲ ಇಲ್ಲ, ನಾವು ಏನಂದ್ರೆ ಸರ್, ನಾವು ಅಷ್ಟು ಪ್ರಿಪೇರ್ ಮಾಡಿದ್ವಿ ಈ ಸಿನಿಮಾ. CG ಇರೋದ್ರಿಂದ CG ಅವ್ರು ಮಾಡ್ಬೇಕಾಗಿರೋ ಪ್ರೀ ವಿಜುವಲ್ಸ್ ನಾವೇ ಮಾಡಿಬಿಟ್ಟಿದ್ವಿ. ನಾವೇ ಮಾಡಿ ಅವರು ಕೊಟ್ರು ಇದೇನಾಗ್ತಿದೆ, it is technically it takes lot of time sir. ಅದೇನು ರೆಂಡರಿಂಗ್ ಪ್ರೋಸೆಸ್ಸು, ಆಮೇಲೆ ರೆಂಡರ್ ನಾರ್ಮಲ್ ಕರೆಕ್ಷನ್ ಮಾಡಿ ತಿರ್ಗಾ 15 ದಿನ ಹಿಂದೆ ಹೋಗ್ತೀವಿ, ತುಂಬಾ ಕೆಲಸ ಇದೆ ಸರ್ ಇದು.
ಸರ್, ಲೇಟ್ ಆಗ್ತಿರೋದು ಆ್ಯಸ್ ಎ ಪ್ರೊಡ್ಯೂಸರ್ ಆಗಿ ನಿಮ್ಗೆ ಎಷ್ಟು ಫೈನಾನ್ಷಿಯಲಿ ಟ್ರಬಲ್ ಆಗ್ತಿದೆ, ಆಗ್ತಿಲ್ವಾ? ಇಲ್ಲ ಎಷ್ಟಾದರೂ ಟ್ರಬಲ್ ಆಗಲಿ ನಾನು ಫೇಸ್ ಮಾಡ್ತೀನಿ ಅನ್ನೋ ಥರ ಇದೆಯಾ?
ಅಲ್ಲ, ಫೈನಾನ್ಸ್ ಟ್ರಬಲ್ಗನ್ನ ಕಂಟೆಂಟ್ ಚೆನ್ನಾಗಿ ಬರಬೇಕು ಮೇಡಮ್, ತುಂಬ ನಂದೊಂದು.
ನಾನು ಹೇಳ್ತಾ ಇರೋದು ಫೈನಾನ್ಷಿಯಲಿ ಟ್ರಬಲ್ ಎಷ್ಟಾಗ್ತಿದೆ? ಅಫ್ಕೋರ್ಸ್ ನೀವು ದೊಡ್ಡ ಸಿನಿಮಾ ಸಾಲ ತಂದಿರ್ತೀರೋ ಇಲ್ಲಿದ್ರೆ ನಿಮ್ದೇ ಹಣನೋ ಗೊತ್ತಿಲ್ಲ. ಸೊ ಎಷ್ಟು ಟ್ರಬಲ್ ಆಗ್ತಿದೆ ಅಂತ.
ಯಾವಾಗಲೂ ಕೆಲವು ಹೇಳ್ಬೇಕು, ಕೆಲವು ಹೇಳಕ್ಕಾಗಲ್ಲ, ಕೆಲವು ಇಲ್ಲ ಇರತ್ತೆ, ಟ್ರಬಲ್ಗಳಲ್ಲಿ ಇರತ್ತೆ ಅಂತ ಹೇಳ್ಬಿಟ್ಟು, ಅಲ್ಲ ಟ್ರಬಲ್ ಇದೆ ಅಂತ ಹೇಳ್ಬಿಟ್ಟು ನಾವು ಅದನ್ನು ಪಿಕ್ಚರ್ ಮೇಲೆ ತೋರಿಸ್ಬಾರ್ದಲ್ವಾ? ಅದಕ್ಕೆ ಹಂಗಂದ್ ಬರ್ಬೇಕು. ನಾವು ಇವಾಗ ಫಸ್ಟ್ ಅವಾಗ ಅನೌನ್ಸ್ ಮಾಡಿದಾಗ ನಾವು ಕನ್ನಡದಲ್ಲಿ ಕೊಟ್ಟಿದ್ದೀವಿ CG, ಇದುವರೆಗೂ ಯಾರೂ ಮಾಡಿಲ್ಲ, ಇಂಡಿಯಾದಲ್ಲಿ ನಮ್ಮದೇ ಫಸ್ಟು ಅಂತ ಎಲ್ಲ ಹೇಳ್ಕೊ ಬಂದ್ಬಿಟ್ಟು ಆಮೇಲೆ ಬಿಟ್ಟರೆ ಆಮೇಲೆ ನೀವೇ ಕೇಳಲ್ವಾ ಕ್ವಶನ್ನು, ಏನಪ್ಪ ನೀವು ಅವತ್ತು ಹಂಗೆ ಹೇಳಿದ್ಯಾ, ಇವಾಗ ಹಿಂಗೆ ಮಾಡಿದ್ಯಾ ಅಂತೆಲ್ಲ. ಅದಕ್ಕೋಸ್ಕರ ಸ್ವಲ್ಪ ಡಿಲೇ ಆಗ್ತಾ ಇದೆ ಮೇಡಮ್. ನಾವು ಹೆಂಗೆ ಹೇಳಿದೀವೋ ಅದನ್ನ ನಡ್ಕೋಬೇಕಲ್ವಾ? ಆಗತ್ತೆ ಸ್ವಲ್ಪ ಪಿಕ್ಚರ್ ಅಂದ್ಮೇಲೆ ಸ್ವಲ್ಪ ಕಷ್ಟ ಇದ್ದೇ ಇರತ್ತೆ, ತುಂಬಾ ಕಷ್ಟನೇ ಆಗತ್ತೆ. ಆದ್ರಿಂದ ಒಂದು ಕಂಟೆಂಟ್ ಬರಬೇಕು. ಅದು ನಾವು ಎಲ್ಲ ಮೀಡಿಯಾದಲ್ಲೂ ಹೇಳ್ಬಿಟ್ಟಿದ್ವಿ, ನಾವು ಕನ್ನಡದಲ್ಲಿ ಕೊಟ್ಟಿದ್ದೀವಿ, ಇದುವರೆಗೂ ಇಂಡಿಯಾದಲ್ಲಿ ಎಲ್ಲಿ ಮಾಡಿ ನಾನೇ ಹೇಳ್ತಾ ಇದ್ದೆ. ನಾನೇ ಹೇಳಿದ್ಮೇಲೆ ಅದನ್ನ ಅಟ್ಲೀಸ್ಟ್ ಅದನ್ನ ಫುಲ್ಫಿಲ್ ಮಾಡ್ಬೇಕಲ್ವಾ ಮೇಡಮ್? ಅದಕ್ಕೆ.
ಇವಾಗ ಡಿಸೆಂಬರ್ 25 ಅನ್ನೋದು ಅದು ಮುಂಚೆ ಎಲ್ಲ ಬಂದಿರೋ ಒಂದು ಕಲ್ಚರ್. ಆ ಡಿಸೆಂಬರ್ 25th release ಮಾಡಿದ್ರೆ ಹಿಟ್ ಆಗುತ್ತೆ ಅನ್ನೋದು. ಆ ಟೈಮಲ್ಲಿ ಪರಭಾಷೆಯಲ್ಲೂ ಸಿನಿಮಾಗಳು ಬರಬಹುದು, ದೊಡ್ಡ ದೊಡ್ಡ ಸ್ಟಾರ್ಗಳದ್ದು ಬರಬಹುದು. ಸೊ ಆ ಟೈಮಲ್ಲಿ
ಮೇಡಮ್, ಈ ಸಿನಿಮಾ ಅನ್ನೋದು ಬಿಸ್ನೆಸ್ ಅಲ್ವಾ ಮೇಡಮ್? ಈಗ ಎಲ್ಲರೂ ಒಂದು ಹಿಸ್ಟ್ರಿ ತೆಗೆದು ನೋಡೇ ನೋಡ್ತೀವಿ, ಯಾವ ಟೈಮಲ್ಲಿ ಸಿನಿಮಾ ಬರಬೇಕು, ಆಮೇಲೆ ಈ ಸಿನಿಮಾ ಸ್ಕೇಲ್ ಏನು, ನಮ್ಮ ಸಿನಿಮಾ ಬಡ್ಜೆಟ್ ಏನು, ಆ ಬಡ್ಜೆಟ್ ಕವರ್ ಮಾಡ್ಬೇಕಂದ್ರೆ ಯಾವ್ದು ಬೆಸ್ಟ್ ಡೇಟ್ ಅಂತ ಖಂಡಿತ ಎಲ್ಲರೂ ಬೇಸಿಕ್ ಅದು ಎಲ್ಲರೂ ನೋಡೇ ನೋಡ್ತೀವಿ. ಅದರಲ್ಲಿ ನಮ್ಮ ಸಿನಿಮಾ ಸ್ಕೇಲ್ಗೆ ನಾವು ಅಷ್ಟು ಕಲೆಕ್ಟ್ ಮಾಡ್ಬೇಕಂದ್ರೆ ನಮಗೆ ಇವತ್ತಿನ ದಿನಕ್ಕೆ ಆಗಸ್ಟ್ 15 ಬಹಳ ಚೆನ್ನಾಗಿ ಕಾಣಿಸ್ತಿತ್ತು, ಅಷ್ಟು ಹಾಲಿಡೇಸ್ ಇತ್ತು. ಅದು ಬಿಟ್ಟರೆ ಅದೇ ಕಲೆಕ್ಷನ್ ತೆಗಿಯಕ್ಕೆ ಇನ್ನೊಂದು ಡೇಟ್ ಯಾವುದು ಅಂತ ಹುಡುಕಿದ್ರೆ ನಮಗೆ ಡಿಸೆಂಬರ್ 25 ಕಾಣಿಸ್ತಿರೋದು. ಸೊ ಇದು ಎಲ್ರದ್ದು ದುಡ್ಡು ಅಲ್ವಾ ಮೇಡಮ್, ಅದನ್ನ ತೆಗಿಲೇಬೇಕು. ಅದನ್ನು ಅದೇ ರೀತಿ ಸಿನಿಮಾನು ಮಾಡಿದ್ವಿ, ಜನನೂ ಅದನ್ನ ಎಂಜಾಯ್ ಮಾಡೋಕೆ ಒಂದು ಹಾಲಿಡೇಸ್ ಬೇಕು. ಸೊ 25th apt ಅಂತ ಇದೆ ಅನ್ಸುತ್ತೆ.
ರಮೇಶ್ ಸರ್, ಈಗ ನೀವು ಅಂದ್ಕೊಂಡಿದ್ದ ಬಜೆಟ್ಗಿಂತ ಎಷ್ಟು ಪರ್ಸೆಂಟೇಜ್ ಅಷ್ಟು ಜಾಸ್ತಿ ಆಗಿದೆ? ಹಾಗೆ ಮೈತ್ರಿ ಮೂವಿ ಮೇಕರ್ಸ್ ಅವರು ಕೇಳಿದ್ರು ಅಂತ ಹೇಳಿದ್ರಲ್ಲ, ಅದೇ ರೀತಿ ಟಿವಿ ಅಥವಾ OTT ಅವರು ಅಥವಾ ಡಿಸ್ಟ್ರಿಬ್ಯೂಟರ್ಸ್ ಬೇರೆ ಯಾರಾದರೂ ಕೇಳಿದಾರೆ?
ಇಲ್ಲ ಸರ್, ಕೇಳಿದ್ದಾರೆ ಸರ್. ನಾನು ಹೇಳಿಲ್ಲ ಸರ್, ಇವಾಗ CG ಮೇಲೆ ಡಿಪೆಂಡ್ ಆಗಿದೆ. ಅಟ್ಲೀಸ್ಟ್ ನಮ್ಗೊಂದು ಅವ್ರಿಗೊಂದು 70 ಪೇಪರ್ ತೋರಿಸ್ಬಿಟ್ಟಾದ್ರೂ ನಾವು ಬಿಸ್ನೆಸ್ ಮಾಡ್ಬೋದು. ಖಂಡಿತ ಬಿಸ್ನೆಸ್ಗೆ ಇದೆ ಇದೆ
ಟಿವಿ OTT ಅವರೆಲ್ಲ
ಇದ್ದಾರೆ ಇದ್ದಾರೆ ಸರ್ ಅಂತ.
ನೀವು ಬಜೆಟ್ ಫಸ್ಟ್ ಎಷ್ಟು ಪ್ಲಾನ್ ಮಾಡಿದ್ರಿ ಮತ್ತೆ ಎಷ್ಟು ಪರ್ಸೆಂಟೇಜ್ ಅಷ್ಟು ಹೇಳಿದ್ರು?
ಸರ್, ಇಲ್ಲಿಂದ ನಾವು ಕೆನಡಾಗೆ ಹೋಗಿದ್ದೀವಿ ಅಂದರೆ ನೀವು ಅರ್ಥ ಮಾಡ್ಕೊಳ್ಳಿ ಸರ್, ಇನ್ನು ಬಡ್ಜೆಟ್ ಇನ್ನು ಆಗ್ದಿರೋ ಇರುತ್ತೆ ಸರ್, ಇನ್ನು ಅಷ್ಟೇ ಸರ್.
ಸರ್, ಅದೇ ಸರ್, ಹಾಲಿವುಡ್ ಸಿನಿಮಾಗಳಿಗೆ ಮಾಡಿದ್ದಾರೆ ಅವರು ಅಂತ ಹೇಳ್ತಿದ್ದೀರಾ, ಬಟ್ ಯಾಕೆ ಲೇಟ್ ಆಗ್ತಿದೆ ಅಂತ? ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಇದೆ,
ಮ್ಯಾಮ್, ಅದು ನೀವು
ಇಂಡಿಯನ್ ಕಲ್ಚರ್ಗೆ ಅಂತ ಮಾಡೋಕ್ಕಾಗ್ತಿಲ್ವಾ ಅವ್ರಿಗೆ?
ಅಲ್ಲ, ನಮ್ಮ ಇಂಡಿಯಾದವರು ಅಲ್ಲಿ ಸೆಟ್ಲ್ ಆಗಿರೋದು, ಯಶ್ ಗೌಡ ಅಂತ ಹೇಳ್ಬಿಟ್ಟು ಮೈಸೂರವರು, ನಮ್ಮ ಇಂಡಿಯಾದವರು ಅವರು ಅಲ್ಲೇ ಅಲ್ಲಿ ಸೆಟ್ಲ್ ಆಗ್ಬಿಟ್ಟು ಅಲ್ಲಿ ಮಾಸ್ ಕಂಪ್ನಿಯಲ್ಲಿ ಇದು ಕಂಪ್ನಿ ಮಾಡ್ಕೊಂಡು ಕೆಲಸ ಮಾಡ್ತಾ ಇರೋದು. ನಮ್ಮ ಕಲ್ಚರ್ಗೆ ಅವ್ರು ಮಾಡ್ತಾ ಇರೋದು. ಬಟ್ ಅವ್ರದ್ದು ಇವಾಗ ಯಾರೇ ಒಂದು ಆದ್ರೂ ಅವ್ರದ್ದೇ ಟೇಸ್ಟ್ ಬೇರೆ ಇರುತ್ತೆ, ನಮ್ಮದೇ ಒಂದು ಟೇಸ್ಟ್ ಬೇರೆ ಇರುತ್ತಲ್ಲ ಮೇಡಮ್. ನಮ್ಮ ಟೇಸ್ಟಿಗೆ ಬೇಕಾದ್ರೆ ನಾವು ಸ್ವಲ್ಪ ಅವ್ರಿಗೆ ಪುಷ್ ಮಾಡಬೇಕು, ಮಾಡ್ತಾ ಇದ್ದೀವಿ, ತುಂಬ ಚೆನ್ನಾಗಿ ಮಾಡ್ತಾ ಇದ್ದೀವಿ. ನನ್ಗೆ ಗೊತ್ತಿದ್ದಂಗೆ ಖಂಡಿತ ಒಂದು ಕನ್ನಡ ಪಿಕ್ಚರ್ ಫಸ್ಟ್ ನಮ್ಮದೇ CG ಅನ್ಸುತ್ತೆ ಮೇಡಮ್ ಅಂತ ಅನ್ಸುತ್ತೆ. ಮತ್ತೆ ನನ್ನಂತ
ಈಗ ನರಸಿಂಹ VFX ಬಗ್ಗೆ ಎಲ್ಲರೂ ಮಾತಾಡ್ತಿದ್ದಾರೆ, ಆ ರೇಂಜ್ಗೆ ಇರುತ್ತೆ sir?
Madam, yes, definitely madam. ಅದು ಬಂದು ನಿಮಗೆ ನರಸಿಂಹ ಅದು ಬಂದು ಆನಿಮೇಷನ್ ಸಿನಿಮಾ. ಆನಿಮೇಷನ್ ಆಗಿದ್ರೆ ಅದು ನಮ್ದು ಈಸಿಯಾಗಿ ಮಾಡ್ಕೊಬೋದು. ಬಟ್ ಇದು CG ಅದಕ್ಕೂ ಮೇಲೆ ಇರೋದ್ರಿಂದ ಈಗ ಫಸ್ಟ್ ಸ್ಟೇಜಲ್ಲಿ ಏನು ಅನ್ಕೊಂತಾರೆ, ಒಂದು ಸಿನಿಮಾ ಇಂಡಿಯನ್ ಸಿನಿಮಾ ಅಂದಿದ ತಕ್ಷಣನೇ ಖಂಡಿತವಾಗ್ಲೂ ನಾವು ಹಾಲಿವುಡ್ ಸಿನಿಮಾಗಳ ಥರ ಮಾಡೋಷ್ಟು ಬಡ್ಜೆಟ್ ಟೈಮ್ ನಮ್ಗಿರಲ್ಲ. ಬಟ್ ಆಸೆ ಹಂಗೆ ಬರಬೇಕು ಅಂತ ಇರುತ್ತೆ. ಈಗ ನಾವು ಹಂಗೆ ಹಿಡ್ಕೊಂಡು ಕೂತಿದೀವಿ, ನಮ್ಗೆ ಅದೇ ತರ ಬರಬೇಕು, ಹಂಗೆ ಬರಬೇಕು ಅಂತ. ಪಾಪ ಅವ್ರು ಸಪೋರ್ಟ್ ಮಾಡ್ತಾರೆ. ಅವ್ರು ಹೇಳ್ತಿರೋದು, ಸರ್ ನೀವು ಕೇಳೋದೆಲ್ಲ ಮಾಡ್ತೀವಿ, ಟೈಮ್ ಕೊಡಿ ನಮ್ಗೆ ಅಂತ. ಸೊ ನಾವು ಅದು ಅವ್ರು ಕೇಳಿದಷ್ಟು ಟೈಮ್ ಕೊಡ್ತಾ ಇದ್ದೀವಿ.
CG ಬೇರೆ, ECG ಬೇರೆ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.